ಸಕ್ಕರೆ ಬೈಲಿನಿಂದ ಈಗಾಗಲೇ 4 ಆನೆ ಬಂದು ಇವತ್ತು ಇಳಿದಿದ್ದಾವೆ. ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಇನ್ನು 5 ಆನೆಗಳು ಬರ್ತವೆ. ಇಲ್ಲ ಅಂದ್ರೆ ಪತ್ತೆ ಹಚ್ಚಿ ಡ್ರೋನ್ ಕ್ಯಾಮ್ರಾ ಎಲ್ಲ ಬಳಸ್ಬಿಟ್ಟು ನಾಳೆ 9 ಆನೆ ಬಂದಾಗ ಕಾರ್ಯಾಚರಣೆ ಮಾಡಿ ಹಿಡಿಯುವಂಥ ಕೆಲಸಗಳನ್ನ ಬಾಳೆಹೊನ್ನೂರಲ್ಲಿ RFO ಆಗಿ ಕೆಲಸ ಮಾಡ್ತಾರೆ. ಅವ್ರು ಇಮಿಡಿಯೇಟಾಗಿ ಚೇಂಜ್ ಮಾಡೋಕೆ ಹೇಳಿದ್ವಿ. ನಾಳೆನೇ ಚೇಂಜ್ ಮಾಡಿ ಬೇರೆಯವರಿಗೆ ಮಂಜುನಾಥ್ ಅನ್ನೋರಿಗೆ ಚಾರ್ಜ್ ಕೊಡಿಸ್ತಾರೆ. ಮತ್ತು ರೈತರ ಹತ್ರ ಮತ್ತು ಸಮಸ್ಯೆ ತಗೊಂಡೋಗೋರ ಹತ್ರ ಭಾಳ ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಅವಾಗ ಸೌಜನ್ಯದಿಂದ ಅರಣ್ಯ ಇಲಾಖೆ ಯಾರೇ ಅಧಿಕಾರಿಗಳಿರ್ಬೋದು ವರ್ತಿಸ್ಬೇಕು ಅನ್ನೋ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ.
ಎಸ್, ಕಾಡಾನೆಗಳನ್ನು ಹಿಡಿಯಲು ಸಾಕಾನೆಗಳನ್ನು ತರಬೇಕು ಅನ್ನುವಂಥ ಜನಕ್ರೋಶ ಬಾಳೆಹೊನ್ನೂರಿನಲ್ಲಿ ವ್ಯಕ್ತವಾಗಿತ್ತು. ಕೊನೆಗೂ ಕೂಡ ಆ ಒಂದು ಕೆಲಸವನ್ನು ಇವತ್ತೇ ಮಾಡ್ತೀವಿ ಅನ್ನುವಂಥ ಭರವಸೆನ ಕೊಟ್ಟಿದ್ದರು. ಅದರಂತೆ ಈಗ ಬಾಳೆಹೊನ್ನೂರಿಗೆ ಕಾಡಾನೆಗಳು ಸಾಕಾನೆಗಳು ಬಂದಿರುವಂಥದ್ದು. ಈ ಶೃಂಗೇರಿ ಕ್ಷೇತ್ರದ MLA ಆದಂಥ TD ರಾಜೇಗೌಡರು ನನ್ನ ಜೊತೆ ಇದ್ದಾರೆ. ನಾನು ಅವ್ರ ಜೊತೆನೇ ಕೇಳ್ತೀನಿ. ಸರ್ ಹೇಳಿ, ಎಷ್ಟು ಆನೆಗಳು ಬಂದಿದ್ದು ಅನ್ನೋದು?
ಸಕ್ಕರೆ ಬೈಲಿನಿಂದ ಈಗಾಗಲೇ 4 ಆನೆ ಬಂದು ಇವತ್ತು ಇಳಿದಿದ್ದಾವೆ. ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಅಥವಾ ಇನ್ನು 5 ಆನೆಗಳು ಬರ್ತವೆ.
ಎಲ್ಲಿಂದ ಸರ್?
ಒಟ್ಟು 9 ಆನೆಗಳನ್ನ ನಾವು ಇನ್ನು 5 ಕೊಡಗಿಂದ ಡಾಕ್ಟರ್ಸ್ ಬಂದಿದ್ದಾರೆ. ಅದರಲ್ಲೆಲ್ಲ ಏನು ಕಾರ್ಯಾಚರಣೆ ಮಾಡೋದಕ್ಕೆ ಏನೇನು ಸಿಬ್ಬಂದಿಗಳು ಬೇಕು ಅವರೆಲ್ಲರೂ ಬಂದಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಇವತ್ತು ಸಾಯಂಕಾಲ ಮಾಹಿತಿ ಸಿಕ್ಕಿದ್ರೆ ಇವತ್ತು ಸಾಯಂಕಾಲನೇ ಅದು ಮತ್ತೆ ವಾಪಸ್ಸು ಆ ಜಾಗದಲ್ಲಿ ಬೆಳೆ ಹಾನಿ ಮಾಡೋದಕ್ಕೆ ಮತ್ತೆ ಬರೋ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಪತ್ತೆ ಹಚ್ಚಿ ಡ್ರೋನ್ ಕ್ಯಾಮ್ರಾ ಎಲ್ಲ ಬಳಸ್ಬಿಟ್ಟು ನಾಳೆ 9 ಆನೆ ಬಂದಾಗ ಕಾರ್ಯಾಚರಣೆ ಮಾಡಿ ಹಿಡಿಯುವಂಥ ಕೆಲಸಗಳನ್ನ ಮಾಡ್ತೀವಿ. ಆ್ಯಕ್ಚುಲಿ ನಿನ್ನೆನೇ ನಾನು ಮೊನ್ನೆ ಮಾಗುಂಡಿಲಿ ಏನು ಪ್ರಕರಣ ನಡೀತು, ಮಾಗುಂಡಿಲಿ ಏನು ಹತ್ಯೆ ಆಯಿತು ಬನ್ನೂರಲ್ಲಿ, ಅವತ್ತೇ ನಾನು ಬೆಂಗಳೂರಿನಲ್ಲಿದ್ದೆ. ನಾನು ಅರಣ್ಯ ಭವನಕ್ಕೆ ಹೋಗಿ ಮತ್ತು ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಕೂಡಲೇ ಹಿಡಿಯೋದ ಕ್ರಮ ತಗೋಬೇಕು ಅಂತ ಹೇಳಿದ ಮೇಲೆ ಆದೇಶ ಮಾಡಿದರು. ನಾನು ನಿನ್ನೆನೇ ಹೇಳಿಕೆ ಕೂಡ ಮಾಡಿದ್ದೆ, ಇವತ್ತು ಬರ್ತದೆ ಅಂಥೇಳಿ. ಅದಕ್ಕೆ ಪೂರಕವಾಗಿ ನಿನ್ನೆ ಸಾಯಂಕಾಲ ಇಲ್ಲಿ ಅಂಡ್ವಾರಲ್ಲೂ ಒಬ್ಬರು ರೈತರನ್ನು ಹತ್ಯೆ ಮಾಡಿದ್ರಿಂದ ಅದು ಇಮಿಡಿಯೇಟಾಗಿ ಕಾರ್ಯಾಚರಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆದಷ್ಟು ಬೇಗ ಹಿಡಿಯುವಂಥ ಆ ಒಂದು ವಿಶ್ವಾಸ ನಮಗಿದೆ.
ಇನ್ನು ಕೆಲ ಅರಣ್ಯ ಅಧಿಕಾರಿಗಳು ಜನಸಾಮಾನ್ಯರ ಜೊತೆ ಸರಿಯಾಗಿ ಮಾತನಾಡ್ತಿಲ್ಲ, ಉಡಾಫೆಯಾಗಿ ಮಾತಾಡ್ತಾರೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ಕೂಡ ನೀವು ಕೇಳಿದ್ರಿ. ಈ ಬಗ್ಗೆ ಏನಾದರೂ ಕ್ರಮಕ್ಕೆ ಸೂಚಿಸಿದ್ರಿ ನೀವು?
ಅಲ್ಲಿ ಹೊಸದಾಗಿ ತರಬೇತಿಗೆ ಅಂಥೇಳಿ ಬಂದ ಒಬ್ಬರು ಬಾಳೆಹೊನ್ನೂರಲ್ಲಿ RFO ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ಇಮಿಡಿಯೇಟಾಗಿ ಪ್ರೊಫೆಷನರಿಯಾಗಿ ಅವ್ರನ್ನ ಇಮಿಡಿಯೇಟಾಗಿ ಸ್ನೇಹ ಇಮಿಡಿಯೇಟಾಗಿ ಅವರನ್ನು ನೇಹ ಅವ್ರನ್ನ ಇಮಿಡಿಯೇಟಾಗಿ ಚೇಂಜ್ ಮಾಡೋಕ್ಕೆ ಹೇಳಿದ್ವಿ. ನಾಳೆನೇ ಚೇಂಜ್ ಮಾಡಿ ಬೇರೆಯವರಿಗೆ ಮಂಜುನಾಥ್ ಅನ್ನೋರಿಗೆ ಚಾರ್ಜ್ ಕೊಡಿಸ್ತಾರೆ. ಅವರು ಸಾರ್ವಜನಿಕರ ಹತ್ರ ಮತ್ತು ರೈತರ ಹತ್ರ ಮತ್ತು ಸಮಸ್ಯೆ ತಗೊಂಡೋಗೋರ ಹತ್ರ ಭಾಳ ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಮರ ಮನೆ ಮೇಲೆ ಬೀಳೋ ಸಾಧ್ಯತೆ ಇದೆ, ಮನೆ ಕಡೆ ಬಾಗಿದೆ ಅಂದರೆ ಮರದ ಹತ್ರ ಮನೆ ಯಾಕೆ ಕಟ್ಟಿರಿ ಅಂತ ಈ ರೀತಿ ಪ್ರಶ್ನೆ ಕೇಳೋದು.
ಐಬ್ಯಾಕ್ಸ್ ಬೇಲಿ ಹಾಕಬೇಡಿ ನೀವು ಅಂತ ಹೇಳೋದು. ಐಬ್ಯಾಕ್ಸ್ ಬೇಲಿ ಹಾಕೋದಕ್ಕೆ ಫಾರೆಸ್ಟ್ನವರೇ ದುಡ್ಡು ಕೊಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಪಟಾಕಿ ಹೊಡಿಬೇಡಿ.
ಹಾಕೊಳ್ಳಿ, ನಿಮ್ಮ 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 ಹಿಡುವಳಿ ಜಮೀನಿಗೆ ಹಾಕೊಳ್ಳಿ ಅಂತೇಳಿ ಅರಣ್ಯ ಇಲಾಖೆಯಿಂದಲೇ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಹಾಗೆಯೇ ನೀವು ಪಟಾಕಿ ಹೊಡಿಬೇಡಿ ಅಂತ ಹೇಳೋದು ಮನೆ ಹತ್ರ ಬಂದಾಗ, ಆನೆ ಇರೋ ಜಾಗದಲ್ಲಿ ನೀವು ಮನೆ ಕಟ್ಟಿ ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡ್ತಾರೆ. ಆ ಥರ ಆಗಬಾರ್ದು. ಇವತ್ತು ಅವರಿಗೂ ಕೂಡ ತಿಳುವಳಿಕೆ ಹೇಳಿದ್ದೀನಿ, ಆ ರೀತಿ ಮಾತಾಡಬಾರ್ದು. ಜನರೊತ್ತಿಗೆ ಸೌಜನ್ಯದಿಂದ ವರ್ತಿಸ್ಬೇಕು. ಅವ್ರ ಸಹಕಾರ ಇದ್ದರೆ ಎಲ್ಲ ಕಾರ್ಯ ಸಾಧ್ಯ ಆಗೋದು. ಕಾನೂನು ಬಿಟ್ಟು ಏನು ಮಾಡಿ ಅಂತ ಹೇಳಿದಿಲ್ಲ. ಕಾನೂನು ಚೌಕಟ್ಟೊಳಗಡೆ ನಿಮ್ಮ ನಡವಳಿಕೆ, ನಿಮ್ಮ ರೈತರ ಹತ್ರ ಕಷ್ಟಕ್ಕೆ ಬಂದಾಗ ಯಾಕೆ ಬರ್ತಾನೆ, ಅವ್ರು ಬೆಳೆ ಹಾನಿ ಆದಾಗ ಬರ್ತಾರೆ, ಅವ್ರು ಈ ರೀತಿ ಸಾವಾದಾಗ ಅವ್ರ ಕಡೆ ಬರ್ತಾರೆ, ಈ ರೀತಿ ಮನೆ ಹತ್ರ ಬಂದು ಭಯದಿಂದ ಬಂದು ದೂರು ಕೊಡ್ತಾರೆ. ಅವಾಗ ಸೌಜನ್ಯದಿಂದ ಅರಣ್ಯ ಇಲಾಖೆ ಯಾರೇ ಅಧಿಕಾರಿಗಳಿರ್ಬೋದು ವರ್ತಿಸ್ಬೇಕು ಅನ್ನೋ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಅರಣ್ಯ ಸಚಿವರು ಕೂಡ ಆ ಸೂಚನೆ ಕೊಟ್ಟಿದ್ದೇವೆ. ಇವತ್ತು ನನ್ನ ಹತ್ರ 2-3 ಬಾರಿ ಫೋನಲ್ಲಿ ಮಾತಾಡಿದರು. ಅವ್ರು ಭಾಳ ದೂರದಲ್ಲಿದ್ದರು, ಹಾಗಾಗಿ ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಜಪಾನ್ನಲ್ಲಿದ್ದಾರೆ. ಆ್ಯಕ್ಚುಲಿ ನಾನು ಹೋಗಬೇಕಾಗಿತ್ತು ಅಲ್ಲಿಗೆ. ನನಗೆ ಮಗನ ಮದುವೆ ಕಾರ್ಯಕ್ರಮ ಎಲ್ಲ ಇತ್ತು. ನಾಡ್ದು CM meeting ಕರೆದಿದ್ರು. ಹಾಗಾಗಿ ಕೊನೆ ಗಳಿಗೆಯಲ್ಲಿ ನಾನು ಹೋಗೋದನ್ನು ಕ್ಯಾನ್ಸಲ್ ಮಾಡಿದೆ. ಅಲ್ಲಿ ರೂಪ್ ಟಾಪ್ ಸೋಲಾರ್ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಹೋಗಿದ್ದಾರೆ ಜಾರ್ಜ್ ಸಾಹೇಬ್ರು. ಬಂದಮೇಲೆ ಮಾತಾಡಿಸ್ತೀವಿ. ಮತ್ತು ಪರಿಹಾರನೂ ಕೊಟ್ಟಿದ್ವಿ. ಈಗ ಮೊನ್ನೆ ನಾವೆಲ್ಲ ಒಕ್ಕಲರನ್ನ ಒತ್ತಡ ಮಾಡಿ 20 ಲಕ್ಷ ಘೋಷಣೆ ಮಾಡಿದ್ದಾರೆ. ಈಗ ಬನ್ನೂರಲ್ಲಿ ನಡೆದಂಥ ಆನೆ ದಾಳಿ ಹತ್ಯೆ ಆದಂಥ ವ್ಯಕ್ತಿಗೂ ಕೂಡ 20 ಲಕ್ಷ, ಇವತ್ತು ಕೂಡ 20 ಲಕ್ಷ ಇವರಿಗೆ ಚೆಕ್ ಕೊಡುವಂಥ ಕೆಲಸಗಳನ್ನ ಮಾಡಿದ್ದೀವಿ.
ಎಷ್ಟು ಆನೆಗಳನ್ನು ಹಿಡಿ
ಏನೇನು ಒಟ್ಟು 9 ಆನೆಗಳು ಬರ್ತವೆ.
ಎಷ್ಟು ಆನೆಗಳನ್ನು ಹಿಡಿತೀರಿ ಅನ್ನೋದು?
ಈಗ ಇವತ್ತು ಇದನ್ನೇನು ನಿನ್ನೆ ಹತ್ಯೆ ಮಾಡಿದೆ, ಅದು ಬನ್ನೂರ್ದು ಇದು ಒಂದೇ ಅನ್ನುವ ಒಂದು ಅಭಿಪ್ರಾಯ ಅರಣ್ಯ ಇಲಾಖೆಯವ್ರದ್ದಿದೆ. ಇದನ್ನು ಹಿಡಿದ ಕೂಡಲೇ ಉಳಿದಂಥದ್ದಕ್ಕೆ ಅನುಮತಿ ತಗೊಂಡು ಹಂತ ಹಂತವಾಗಿ ಎಲ್ಲೆಲ್ಲಿ ನಿರಂತರವಾಗಿ ರೈತರ ಜಮೀನನ್ನು ನಾಶ ಮಾಡ್ತಾ ಇದ್ದಾವೋ, ಜನರ ಮೇಲೆ ದಾಳಿ ಮಾಡ್ತಾ ಇದ್ದಾವೋ, ಅವುಗಳನ್ನು ಹಂತ ಹಂತವಾಗಿ ಹಿಡಿಯುವಂಥ ಕೆಲಸಗಳನ್ನ ಮಾಡ್ತಾರೆ. ನಾನು 3 ಆನೆಗಳನ್ನ ಹಿಡಿಬೇಕು ಇಮಿಡಿಯೇಟಾಗಿ ಅಂಥೇಳಿ ನಾನು ಮನವಿ ಮಾಡಿದ್ದೇನೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.